ಮಂಡ್ಯದ nagamangalaದಲ್ಲಿ ಕಿಡಿಗೇಡಿಗಳು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಗಣೇಶನ ವಿಸರ್ಜನೆ ವೇಳೆ ಕಲ್ಲು ತೂರಾಟವನ್ನ ನಡೆಸಿದ್ದು ಅಲ್ಲದೆ ಸಿಕ್ಕ ಸಿಕ್ಕ ಅಂಗಡಿ ವಾಹನಗಳಿಗೆ ಬೆಂಕಿ ಹಚ್ಚಿ ವಿಕೃತಿಯನ್ನ ಮೆರೆದಿದ್ದಾರೆ. ಅಂಗಡಿಯನ್ನ ಕಳೆದುಕೊಂಡಂತಹ ಮಾಲೀಕರು ಇದೀಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅಂಗಡಿಗಳಿಗೆ ಬೆಂಕಿ ಇಟ್ಟ ಕಿಡಿಗೇಡಿಗಳು, ಜೀವನಕ್ಕೇನು ಎಂದು ಮಾಲೀಕ ಕಣ್ಣೀರು. ಮಂಡ್ಯದ nagamangalaದಲ್ಲಿ ಗಣೇಶ ವಿಸರ್ಜನೆ ವೇಳೆ ಅನ್ಯಕೋಮಿನ ಯುವಕರು ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಗಣೇಶ ಮೂರ್ತಿಯ ಮೇಲೆ ಕಲ್ಲು ತೂರಿದ್ದಾರೆ. ಕಲ್ಲು ತೂರುತ್ತಿದ್ದಂತೆ ಹಿಂಸಾಚಾರ ಭುಗಿಲೆದಿದೆ. ನೋಡ ನೋಡ್ತಿದ್ದಂತೆ ಉದ್ರಿಕ್ತರ ಗುಂಪು ಸಿಕ್ಕ ಸಿಕ್ಕ ಅಂಗಡಿ ವಾಹನಗಳಿಗೆ ಬೆಂಕಿ ಹಚ್ಚಿ ವಿಕೃತಿ ಮೆರೆದಿದ್ದಾರೆ. ಎಸ್ ಪೊಲೀಸ್ ಠಾಣೆಯ ಮುಂದಿದ್ದ ಪಾತ್ರೆ ಅಂಗಡಿಗೂ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಅಂಗಡಿ ಮಾಲೀಕ ಮುಜೀಬ್ಗೆ ವಿಚಾರ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಬಂದು ನೋಡಿದ ಆತ ಅಂಗಡಿ ಸ್ಥಿತಿ ನೋಡಿ ಕಣ್ಣೀರಿಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆಯೂ ಕಣ್ಣೀರಿಡುತ್ತಾ ತಮ್ಮ ಕಷ್ಟಗಳನ್ನ ಹೇಳಿಕೊಂಡಿದ್ದಾರೆ.
ನಾವು ಸ್ಟೇಷನ್ ಮುಂದೆ ಅಂಗಡಿ ಇದೆ, ನಮ್ಮ ಅಂಗಡಿ ಸೇಫ್ ಅಂತ ತಿಳ್ಕೊಂಡಿದ್ವಿ ಸರ್. ಇವತ್ತು ಪೂರ್ತಿ ಎಲ್ಲ ನಾಶ ಆಗ್ಬಿಡ್ತು ಸರ್. ಪೂರ್ತಿ ಬಿಲ್ಡಿಂಗ್ ಸುಧಾ ಡ್ಯಾಮೇಜ್ ಆಯ್ತು ಸರ್.
ಅಂಗಡಿ ಇಲ್ಲ, ನಾನೀಗ ವಿಷ ತಗೋಬೇಕು ಅಷ್ಟೇ ಎಂದು ರಿಪಬ್ಲಿಕ್ ಕನ್ನಡದ ಮುಂದೆ ಗೋಳಾಡಿದ್ರು. ಸಾಲ ಮಾಡಿ ಒಡವೆ ಅಡ ಇಟ್ಟು ಅಂಗಡಿ ಮಾಡಿದ್ವಿ, ಯಾರೋ ಕಿಡಿಗೇಡಿಗಳು ಅಂಗಡಿಗೆ ಬೆಂಕಿ ಹಚ್ಚಿದ್ದಾರೆ ಎಂದು ಕಣ್ಣೀರಿಟ್ರು.
ಇವತ್ತು ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಸರ್. ವಿಷ ತಗೊಳ್ಳೋದು ಒಂದು ಬಾಕಿ ಸರ್ ಈಗ ಅಷ್ಟೇ. ಸಾಲ ಸೂಲ ಮಾಡಿ ನಾವು ತಗೊಂಡ್ ಬಂದು ಹಾಕಿದೀವಿ ಸರ್. ಸರ್ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಸ್ ಆಗಿದೆ ಸರ್. ಎಲ್ಲ ಹಿತ್ತಾಳೆ, ತಾಮ್ರ, ಕಂಚು, ಅಲ್ಯೂಮಿನಿಯಮ್ಮು ಚೆನ್ನಾಗಿ ಚೆನ್ನಾಗಿ ನಡೀತಾ ಇತ್ತು ಸರ್. ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಹಳೆ ಅಂಗಡಿ ಇದು, ನಲ್ವತ್ತಾರು ವರ್ಷದಿಂದ ನಮ್ಮ ಅಪ್ಪವ್ರು ಮಾಡಿದ ಅಂಗಡಿ ಇದು. ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೆ ಅಂಗಡಿ.
ಒಟ್ಟಾರೆ ಸರ್ಕಾರ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಜೊತೆಗೆ ಈ ಬಡಪಾಯಿಯ ನೆರವಿಗೆ ಧಾವಿಸಬೇಕಾಗಿದೆ. Anand, Republic Kannada, Mandya.
ಮಂಡ್ಯದ nagamangalaದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. nagamangalaದ ಪರಿಸ್ಥಿತಿ ಸದ್ಯಕ್ಕೆ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ದೃಶ್ಯ ಒಂದು, ಕಿಡಿಗೇಡಿಗಳಿಂದ ಕಲ್ಲು ತೂರಾಟ. ದೃಶ್ಯ ಎರಡು, ಧಗಧಗನೆ ಹೊತ್ತಿ ಉರಿದ ಬೈಕ್ ಅಂಗಡಿಗಳು. ದೃಶ್ಯ ಮೂರು, ಗಾಡಿಗಳ ಮೇಲೆ ಕಿಡಿಗೇಡಿಗಳ ದಾಳಿ. ದೃಶ್ಯ ನಾಲ್ಕು, ಪೊಲೀಸರ ಮುಂದೆ ದುಷ್ಕರ್ಮಿಗಳಿಂದ ಗಲಾಟೆ. ದೃಶ್ಯ ಐದು, ಕಿಡಿಗೇಡಿಗಳ ಮೇಲೆ ಪೊಲೀಸರಿಂದ ಲಾಠಿ ಚಾರ್ಜ್. ದೃಶ್ಯ ಆರು, ಪೊಲೀಸ್ ಠಾಣೆ ಮುಂದೆ ಭಾರೀ ಹೈಡ್ರಾಮಾ. ಈ ದೃಶ್ಯಗಳಿಗೆ mandya ದ nagamangala ಸಾಕ್ಷಿಯಾಯಿತು. ಎಸ್, nagamangalaದಲ್ಲಿ ಗಣಪತಿ ವಿಸರ್ಜನೆ ವೇಳೆ ಅನ್ಯಕೋಮಿನ ಯುವಕರು ಕಲ್ಲು ತೂರಾಟವನ್ನು ನಡೆಸಿದ್ರು. ಇದರಿಂದ ಇಡೀ nagamangala ಧಗಧಗನೆ ಹೊತ್ತಿ ಹುರಿದಿದೆ. ಪೇಂಟ್ ಅಂಗಡಿ, ಬೈಕ್ ಶೋರೂಮ್, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿ ಮಳಿಗೆಗಳಿಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಅಲ್ಲದೆ ರಸ್ತೆಯಲ್ಲಿ ನಿಲ್ಲಿಸಿದ್ದ ಬೈಕ್ಗಳಿಗೂ ಬೆಂಕಿ ಹಚ್ಚಿ ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದಾರೆ. ಇದೀಗ ಇಡೀ ಪ್ರದೇಶ ಬೂದಿ ಮುಚ್ಚಿದ ಕೆಂಡದಂತಿದೆ. ಉದ್ರಿಕ್ತ ಯುವಕರ ಬಳಿ ಇದ್ದ ಲಾಂಗು ಮಚ್ಚನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಬಳಿಕ ಉದ್ರಿಕ್ತರನ್ನ ಚದುರಿಸಲು ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು. ಇನ್ನು ಘಟನೆ ಖಂಡಿಸಿ ಹಾಗೂ ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ನೂರಾರು ಮಂದಿ ಪ್ರತಿಭಟನೆ ನಡೆಸಿದ್ರು. ಜೊತೆಗೆ ಇಂದು ಹಿಂದೂ ಮುಖಂಡರು nagamangala ಬಂದ್ಗೆ ಕರೆಯನ್ನು ನೀಡಿದ್ದಾರೆ. ಇನ್ನು ಘಟನೆ ಬಗ್ಗೆ ಡಿಸಿ ಕುಮಾರ್ ಹಾಗೂ ಡಿಐಜಿಪಿ ಬೋರಲಿಂಗಯ್ಯ ಪ್ರತಿಕ್ರಿಯಿಸಿದ್ದು ಹೀಗೆ.
ಸರ್, ಈಗ ನಿಷೇಧಾಜ್ಞೆ ಏನಾದ್ರು ಜಾರಿ ಆಗಿದೆ ಏನು ಸರ್?
ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ನಾನು ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದೇವೆ.
ಸರ್, ನಾಳೆ ಬಂದ್ಗೆ ಕರೆ ನೀಡಿದ್ದಾರೆ ಸರ್, ಮಾಹಿತಿ ಏನಾದ್ರು ಉಂಟಾ ಏನು ಸರ್?
ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಪರಿಶೀಲನೆ ಮಾಡಿಸ್ತೇನೆ.
ಕಿಡಿಗೇಡಿಗಳಿಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಹತ್ರ ಏನಿಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಕಿಡಿ.
ಆನಂದ್ ಇದ್ದಾರೆ. ಆನಂದ್, ನೀವಿರುವಂತಹ ಸ್ಥಳದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಒಂದ್ ಕಡೆ ಮಹಿಳೆಯರು ಆರೋಪವನ್ನ ಮಾಡ್ತಾ ಇದ್ದಾರೆ, ನಮ್ ಮನೆಯಲ್ಲಿ ಇದ್ದವರನ್ನ ಎಳ್ಕೊಂಡು ಹೋಗಿದ್ದಾರೆ, ಅವ್ರು ಯಾರೂ ಕೂಡ ತಪ್ಪು ಮಾಡಿಲ್ಲ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಯ ವಿರುದ್ಧ. ಇದಕ್ಕೆ ಏನ್ ಹೇಳ್ತೀರಿ ಅಂತ?
ರಮ್ಯಾ, ರಾತ್ರಿ ನಡೆದಂತ ಗಲಭೆ ಏನಿದೆ, ಗಲಭೆಯಲ್ಲಿ ಸಾಕಷ್ಟು ಜನ ಭಾಗಿಯಾಗಿದ್ರು. ಯಾರು ಭಾಗಿಯಾಗಿದ್ರು ಭಾಗಿಯಾಗಿಲ್ಲ ಅನ್ನೋದು ಇನ್ನಷ್ಟೇ ಏನು ಪತ್ತೆ ಆಗ್ಬೇಕಾಗಿದೆ. ಒಂದಷ್ಟು ಜನನ ಅನುಮಾನದ ಮೇಲೆ ಪೊಲೀಸ್ನವರು ಒಂದು ಅರೆಸ್ಟ್ ಅನ್ನ ಮಾಡಿರುವಂತದ್ದು, ಅದ್ರ ಜೊತೆಗೆ ಒಂದಷ್ಟು ವಿಡಿಯೋ ಸಾಕ್ಷಿ ಸಿಕ್ಕಿರುವಂತದ್ದು. ಅವ್ರಿಗೆ ವಿಡಿಯೋಗಳನ್ನ ಆಧರಿಸಿ ಮನೆಗೆ ಹೋಗಿ ಅವರನ್ನ ಬಂಧಿಸುವಂತ ಕೆಲಸವನ್ನ ಮಾಡ್ಕೊ ಬಂದಿದ್ದಾರೆ. ಅಂದ್ರೆ ಒಂದು ಕೋಮಿನ ಜನರನ್ನ ಮಾತ್ರ ಬಂಧನ ಮಾಡಿಲ್ಲ, ಎರಡೂ ಕೋಮಿನ ಜನರನ್ನ ಬಂಧನ ಮಾಡಿದ್ದಾರೆ. ಅವರನ್ನು ಕೂಡ ಮನೆಗೆ ಹೋಗಿ ಕರ್ಕೊಂಡ್ ಬಂದಿದ್ದಾರೆ. ಆದ್ರೆ ಒಂದಷ್ಟು ಮಹಿಳೆಯರೇನು ಅಂತ ಹೇಳಿದ್ರೆ ಅಮಾಯಕರನ್ನ ಕರ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಆ ಏನು ಆರೋಗ್ಯದಲ್ಲಿ ಏರುಪೇರು ಇದ್ರು ಕೂಡ ಅದ್ಯಾವುದು ಕೂಡ ಗಣನೆಗೆ ತಗೊಳ್ದಂತೆ ನಮ್ಮ ಬಾಗಿಲುಗಳನ್ನ ಹೊಡೆದು ಪೊಲೀಸ್ನವರು ದಬ್ಬಾಳಿಕೆ ಮಾಡಿ ಈ ರೀತಿ ಒಂದು ದೌರ್ಜನ್ಯವನ್ನ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇನ್ನು nagamangala ಪಟ್ಟಣದ ಬಗ್ಗೆ ಮಾತಾಡೋದಾದ್ರೆ ಈಗಲೂ ಕೂಡ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂತದ್ದು. ಈಗಲೂ ಏನು ಪೊಲೀಸ್ ಬಂದೋಬಸ್ತನ್ನ ಮತ್ತಷ್ಟು ಜಾಸ್ತಿ ಮಾಡಿದ್ದಾರೆ. ಅದ್ರ ಜೊತೆಗೆ ರಾತ್ರಿ ಪೊಲೀಸ್ ಠಾಣೆಯ ಎದುರುಗಡೆ ಇದ್ದಂತ ಅಂಗಡಿಗೆ ಬೆಂಕಿಯನ್ನ ಹಾಕಲಾಗಿತ್ತು. ಇದೇ ಅಂಗಡಿಗೆ ಬೆಂಕಿಯನ್ನ ಹಾಕಿದ್ರು. ಏನು ಪೊಲೀಸ್ ಸ್ಟೇಷನ್ ಇಂದ ಏನು ಈ ಅಂಗಡಿಗೆ ಕೇವಲ ಇರೋದು ಇಪ್ಪತ್ತು ಮೀಟರ್ ದೂರ ಮಾತ್ರ. ಅಂದ್ರೆ ಇಪ್ಪತ್ತು ಮೀಟರ್ ದೂರದಲ್ಲಿರುವಂತ ಅಂಗಡಿಗೆ ಈ ರೀತಿ ಒಂದು ಬೆಂಕಿಯನ್ನ ಹಚ್ಚಿದ್ರು. ಅದು ಯಾವಾಗ ಬೆಂಕಿಯನ್ನ ಹಚ್ಚಿದ್ರು ಅಂದ್ರೆ ಇದು ಕೂಡ ಆಶ್ಚರ್ಯ ಆಗ್ತದೆ. ಏನು ಏಳುವರೆಯಿಂದ ಏಳು ಮೂವ ಮೂವತ್ತರ ಅಂದ್ರೆ ಏಳು ಮೂವತ್ತರಿಂದ ಏಳು ನಲವತ್ತೈದರ ಸಮಯದಲ್ಲಿ ಗಲಭೆ ಆರಂಭ ಆಗುತ್ತೆ. ಗಲಭೆ ಆರಂಭ ಆಗಿ ಏನು ಎಲ್ಲ ಒಂದು ರೀತಿ ಕಂಟ್ರೋಲ್ಗೆ ಬಂದಂತ ಸಂದರ್ಭದಲ್ಲಿ ಪೊಲೀಸ್ನವರು ನಾವು ಸಂಪೂರ್ಣವಾಗಿ ಏನು ಹತೋಟಿಗೆ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಆ Republic Kannada ಕ್ಕೆ ಖುದ್ದು Mandya ಎಸ್ ಪಿ ಮಲ್ಲಿಕ್ ಏನು ಮಲ್ಲಿಕಾರ್ಜುನ್ ಅವರೇ ಹೇಳುವಂಥದ್ದು, ನಾವು ಸಂಪೂರ್ಣ ಹತೋಟಿಗೆ ಬಂದಿದೆ ಅಂತ ಹೇಳಿದ್ರೆ, ಅದಾದ ಬಳಿಕ ಈ ಅಂಗಡಿಗೆ ಬೆಂಕಿಯನ್ನ ಹಚ್ಚುತ್ತಾರೆ. ಆ ಮೂಲಕ ನಾವು ಯಾವುದೇ ಕಾನೂನು ಸುವ್ಯವಸ್ಥೆಗೆ ಅಥವಾ ಕಾನೂನಿಗೆ ಎದುರೋದಿಲ್ಲ ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡಿದ್ರು. ಇದು ಪೊಲೀಸರ ಒಂದು ಸಿಟ್ಟಿಗೂ ಕೂಡ ಕಾರಣ ಆಗಿತ್ತು. ಹಾಗಾಗಿ ಒಂದಷ್ಟು ಏನು ಅನುಮಾನಾಸ್ಪದವಾಗಿ ಇದ್ದಂಥ ವ್ಯಕ್ತಿಗಳನ್ನ ಜೊತೆಗೆ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಶಂಕೆಯ ಮೇಲೆ ಒಂದಷ್ಟು ಜನನ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡಿದ್ರು. ಸದ್ಯ ಅವರನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಗಲಭೆಯ ಸಂಬಂಧ ಈಗಾಗಲೇ ನಲವತ್ತೈದಕ್ಕೂ ಹೆಚ್ಚು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಕೆಲವರು ಅಮಾಯಕರು ಅಂತ ಹೇಳಿ ಅವರ ಮನೆಯವರು ಅಂದ್ರೆ ಕುಟುಂಬಸ್ಥರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ನಿರಂಜನ್ ಹೇಳಿರುವಂತದ್ದು. ಅದರಲ್ಲೂ ಕೂಡ ಖಡಕ್ಕಾಗಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ, ನಾವು ಯಾರನ್ನು ಕೂಡ ಅಮಾಯಕರನ್ನ ನಾವು ವಶಕ್ಕೆ ಪಡೆಯೋದಿಲ್ಲ, ಎಲ್ಲದಕ್ಕೂ ವಿಡಿಯೋ ಸಾಕ್ಷಿಗಳಿದೆ, ಹಾಗಾಗಿ ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ಆ ನಂತರ ಕಳಿಸ್ತೀವಿ. ಅದ್ರ ಜೊತೆಗೆ ಇವತ್ತು ಏನು ಕರ್ಫ್ಯೂ ಜಾರಿ ಇಲ್ಲದೆ ಐದು ಜನರ ಮೇಲೆ ಗುಂಪು ಸೇರೋ ಹಾಗಿಲ್ಲ, ಯಾವುದೇ ಕಾರಣಕ್ಕೂ ನೀವು ಇರಬಾರ್ದು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟು ಅವರನ್ನ ಕಳಿಸಿದ್ದಾರೆ. ಸದ್ಯ ಆ ಮಹಿಳೆಯರ ಒಂದು ಆಕ್ರೋಶ ಏನು ಅಂದ್ರೆ, ರಾತ್ರಿ ವೇಳೆ ಬಂದು ಬಾಗಿಲುಗಳನ್ನ ಹೊಡೆದು ಆ ಏನು ಒಂದಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರಲ್ಲಿ ಕೆಲವರು ಅಮಾಯಕರಿದ್ದಾರೆ, ಅವರನ್ನ ಬಿಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಜೊತೆಗೆ ಯಾರು ದಬ್ಬಾಳಿಕೆ ಮಾಡಿದರೆ ಪೊಲೀಸು ಅಂತ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಆನಂದ್ ಅಂಡ್ ರಂಜಿತ್.